ರಿಗೆ ನಮಸ್ಕಾರ ಇವತ್ತಿನ ದಿವಸ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅತನಿಗೆ ಬಂದು ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು ಆ ಹೇಳಿಕೆ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿವೆ ಮತ್ತು ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ ಯಾಕಂದ್ರೆ ಸನ್ಮಾನ್ಯ ಸಚಿವರು ಏನ ಕೆದ್ದ ಖುಷಿದೊಳಗೆ ಹಂಗೆ ಹೇಳಿ ಹೋದ್ರು ಗೊತ್ತಾಗಲಿಲ್ಲ ಅಥವಾ ಯಾರದರೆ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗಲಿಲ್ಲ ಯಾಕಂದ್ರೆ ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ನಡೀತೋ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸೌದಿಯವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದರೂ ಅವತ್ತು ಹಿಡ್ಕೊಂಡು ಆ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ ಯಾಕಂದ್ರೆ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಇವತ್ತು ಅವರು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಚ್ಚು ಹಿಂದಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಥಮ ಪ್ರಾಶಸ್ತಿಯನ್ನು ಕೋಟಿ ಕಿರಿಯಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದ ಪ್ರತಿಯೊಂದು ಹಳ್ಳಿಗಳು ಮತ್ತೆ ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು ಯಾವುದೇ ವಿಷಯ ಬಂದ್ರೆ ಪ್ರಥಮವಾಗಿ ಪ್ರಥಮವಾಗಿ ಕರೆದ ಕಿರಿಯಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಇವತ್ತಿನವರೆಗೂ ಲಕ್ಷ್ಮಣ ಸವದಿ ಅವ್ರು ಮಾಡಿರತಕ್ಕಂಥ ಕೆಲಸ ಅದ ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರು ನಮಗೆ ಗೊತ್ತಿಲ್ಲ ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನು ಎಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗೆ ಬಿ ಜೆ ಪಿ ಲಕ್ಷ್ಮಣ ಸವದಿಯವರು ತೊಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನು ತಗೊಂಡಿದ್ದು ಅಂತರವನ್ನು ಕೈಗೊಂಡಿದ್ದು ಮತ್ತು ತಾವು ಇನ್ನೊಂದ್ಸರಿ ಅವಲೋಕನ ಮಾಡ್ಕೋಬೇಕು ಯಾಕಂದ್ರ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶ್ ಕುಂಟಳ್ಳಿ ಅವರು ಪಕ್ಷ ಬಿಟ್ಟು ಹೋದಾಗ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರ ಆಗಿದ್ದೀವು ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರ ಆಗಿದ್ದೀವಿ ಅವತ್ತು ಸತೀಶನ್ನ ಜಾರಕಿಹೊಳಿಗೆ ಎಷ್ಟು ನೋವು ಆಗಲಿಲ್ಲ ಯಾಕೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವತ್ತು ಇದ್ದೀವಿ ಇಲ್ಲಿ ಯಾರು ನಮ್ಮನ್ನು ಕೇಳ್ತಕ್ಕಂಥ ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸೂಕ್ತ ತೋರ್ಲಿಲ್ಲ ಅವರು ಇವತ್ತು ಬಾಧಿಕೆರಿಂದ ಸ್ವಲ್ಪ ಕಡಿಮೆ ಕಡಿಮೆಗೈತಿ ಅಂತ ಅಂದ್ಕೊಡ್ಲಿ ಅದಕ್ಕ ಇಲ್ಲ ಅವ್ರು ಮಾಡ್ರು ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಮಾಡಿರ ಅವ್ರು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ ಯಾರು ಕೂಡ ಇದ್ರಲ್ಲಿ ಯಾವ್ದಾರ ಹಳ್ಳಿ ಒಳಗ ನಿಮ್ಮವ್ರು ಬಂದಿದ್ರು ಅವ್ರ ಫ್ಯಾಕ್ಟರಿಂದ ಸಿಬ್ಬಂದಿಯನ್ನು ಹಾಕಿದ್ರು ಅವ್ರೊಂದು ಐದ್ ಮೂರ್ ಮಂದಿ ಸಿಬ್ಬಂದಿಯನ್ನು ಹಾಕಿದ್ರ ಪ್ರತಿಯೊಂದು ಬೂತಿಗೆ ಅವ್ರಿಗೆಲ್ಲ ಮಾಹಿತಿ ಐತಿ ಅವ್ರು ಯಾರಾದ್ರೆ ಬಾಂಧಕಿಯಿಂದ ಇಂಥವ್ರು ಹಿಂಗ ವಿರೋಧ ಮಾಡ್ಯಾರ ಅಂತ ಹೇಳಿದ್ರ ಸತೀಶ್ಣ ಜಾರಕಿಹಿಳಿಯವರಿಗೆ ನಾನು ಇಲ್ಲಿದ್ದು ಅವ್ರು ಏನ್ ಹೇಳ್ತಾರ ಅದನ್ನ ರೆಡಿ ರೀತೇನೆ ಯಾಕಂದ್ರೆ ಐದ್ ಮೂರು ಕಾರ್ಯ ಪ್ರತಿ ಭೂತಿಗೆ ಒಬ್ಬ ಒಬ್ಬರು ಇಬ್ರು ಕಾರ್ಯಕರ್ತರು ಇದ್ರು ಅವ್ರು ಅವ್ರ ಮಾಹಿತಿ ತಗೋಬೋದಾಗಿತ್ತಲ್ಲ ಅವತ್ತ ತಗೊಂಡಿರಿಯಿಂದ ಇಲ್ಲ ಹಿಂಗೆ ಆಗದೈತಿ ಇಲ್ಲಿ ಸಮಸ್ಯೆ ಆಗತೈತಿ ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಾಗಿತ್ತಲ್ಲ ಮತ್ತೆ ಸ್ಥಳೀಯ ಶಾಸಕರನ್ನ ಯಾವ ವಿಷಯದೊಳಗೆ ನೀವು ವಿಶ್ವಾಸ ತಗೊಂಡಿರಿಯಿಂದ ಚುನಾವಣೆ ಮಾಡಿದ್ರಿ ಚುನಾವಣೆ ಎಲ್ಲಿ ನಡಿಬೇಕಾಗಿತ್ತು ಸ್ಥಳೀಯ ಶಾಸಕರನ್ನ ಇಲ್ಲಿ ಅತ್ನಿಗೆ ಬರ್ತಾರ ಒಂದು ಶೇಗುಣ ಶಿವರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾರ ಸ್ಥಳೀಯ ಶಾಸಕರ ಹತ್ತನಿ ಒಳಗಿದ್ರೂ ಕೂಡ ಅವ್ರಿಗೆ ಮಾಹಿತಿ ಇರಂಗಿಲ್ಲ ಇದು ಸ್ಥಳೀಯ ಶಾಸಕರ ತಪ್ಪ ಅಥವಾ ಅವ್ರು ಮಾಡಿರ್ತಕ್ಕಂತ ತಪ್ಪ ಈಗ ನಾವು ಅಲ್ಲಿ ನಮ್ಮಲ್ಲಿ ಗುಂಪು ಮಾಡಿದಂಗೆ ಮಾಡಿದಂ ಆತಲ್ರಿ ಈಗ ಶಾಸಕರ ಜೊತೆ ಹೋಗಿದ್ರೆ ನಾವು ಎಲ್ಲ ಪ್ರತಿಯೊಬ್ಬರಲ್ಲಿ ಕಾರ್ಯಕರ್ತರ ಗ್ರಾಮದ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡಕೈತ್ರು ಯಾಕೆ ನಮ್ಮನ್ನು ಬಿಟ್ಟು ಚುನಾವಣೆ ಮಾಡಿದ್ರಿ ಅಂತ ಹೇಳಿ ನೀವು ಯಾರದೇ ಮಾತು ಕೇಳ್ತೀರಿ ಯಾಕಂದ್ರೆ ಇವತ್ತು ತಮಗೆ ಹೇಳ್ತೀನಿ ತಾವೇನ ಈ ಕ್ಷೇತ್ರದಲ್ಲಿ ಉಸ್ತುವಾರಿ ಕೊಟ್ಟಿದ್ರಿ ಆ ಉಸ್ತುವಾರಿ ಕೊಟ್ಟಿರತಕ್ಕಂಥ ವ್ಯಕ್ತಿಗಳ ಸಮರ್ಥ ಇದ್ದಿದ್ದಿಲ್ ಮೊದಲು ಇವ್ರನ್ನೆಲ್ಲ ವಿಶ್ವಾಸ ತಗೊಳಕ ತಗೊಳೋಂತ ಕೆಲಸವನ್ನು ಅವ್ರು ಮಾಡಲಿಲ್ಲ ಅವ್ರ ತಮ್ಮದೇ ಆದ ದಾರಿಯಲ್ಲಿ ಅವರು ಹೊಡ್ಕೊಂಡು ಹೋದ್ರು ಮತ್ತೆ ನಮಗೆ ಬಹಳಷ್ಟು ಪ್ರಶ್ನೆಗಳು ಬಂದವು ಹಳ್ಳಿ ಒಳಗೆ ಹೋದಾಗ ನಾವು ಎಲ್ಲ ಹಳ್ಳಿಗಳು ಬೀಳಿದೀವಿ ಅವ್ರ ಜೊತೆ ಪ್ರಚಾರಕ ಅವ್ರ ಜೊತೆ ಬಂಗೋರಿದ್ರು ಅವರು ಇದ್ರು ಎಲ್ಲರೂ ಹಳ್ಳಿಗೆ ಹೋದಾಗ ತಾವೊಂದೇನೋ ನಮಗೂ ಗೊತ್ತಿಲ್ಲ ಅದ್ರ ಮಾಹಿತಿ ಇಲ್ಲ ನಮ್ಮನ್ನು ಬಹಳಷ್ಟು ಹಳ್ಳಿ ಒಳಗೆ ಹೋದಾಗ ಹಾಲು ಮತ್ತು ಸಮಾಜದವರ ಒಂದು ಪ್ರಶ್ನೆ ಕೇಳಿ ನಮಗೆ ಇಲ್ಲ ಸತೀಶ್ ಶನ್ನ ಜಾರಕಿಹೊಳಿ ಅವರು ಬೆಳಗಾವಿ ಒಂದು ದೊಡ್ಡ ರಾಷ್ಟ್ರ ಮಟ್ಟದ ಸಮಾವೇಶ ಹಾಲು ಮತ್ತು ಸಮಾಜದ ಹಾಲು ಮತ್ತು ಸಮಾಜಕ್ಕನೇ ಈ ಸರಿ ಚಿಕ್ಕೋಡಿ ಟಿಕೆಟ್ ಕೊಡ್ತಾನ ತಂದಿದ್ರು ನಮಗೆ ಯಾಕೆ ಕೊಟ್ಟಿಲ್ಲ ನಾವು ಈ ಸರಿ ನಾವು ವಿರೋಧ ಮಾಡ್ತೀವಿ ಅಂತ ಅಂದಾಗ ನಾವು ಸೌದಿ ಚಿದವದಿ ಅವ್ರ ಕುಡಿಸ್ಕಿರ ಕೈ ಮುಗಿದು ವಾಪಸ್ ನಾವು ಈ ಪಕ್ಷಕ್ಕೆ ಮಾಡಕ್ ಹಚ್ಚಿದೀವಿ ಇಂಥ ಬಹಳಷ್ಟು ನ್ಯೂನತೆಗಳು ತಮ್ಮಲ್ಲಿ ಇದಾವೆ ಅದರ ಜೊತೆ ಈ ಕ್ಷೇತ್ರದಲ್ಲಿ ಲಿಂಗಾಯತ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರ ಯಾವ ಲಿಂಗಾಯತರನ್ನು ನೀವು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ರಿ ಯಾರನ್ನ ಕರೆದ ಮಾತಾಡಿಸಿದ್ರಿ ಯಾವ ಹಳ್ಳಿ ಲಿಂಗಾಯತರ ಅಥವಾ ಜಿಲ್ಲಾ ಪಂಚಾಯತ್ ತಮ್ಮನ್ನು ಯಾರನ್ನ ಕರೆದಿದ್ರ ಯಾರು ಕರೆದ್ರ ನಾ ಯಾರಿ ಲಿಂಗಾಯತ ಇರತಕ್ಕ ಬಹಳಷ್ಟು ಮುಖಂಡರದಾರ ಮತ್ತೆ ಬೇರೆ ಬೇರೆ ಸಮಾಜದ ಹಾಲು ಮತ್ತು ಸಮಾಜದ ಸ್ವಲ್ಪ ಸಮಸ್ಯೆ ನಡೆದೈತಿ ಇವ್ರನ್ನೆಲ್ಲ ಕರ್ಕೊಂಡಿರಂತ ವಿಶ್ವಾಸಕ್ಕೆ ಬಂದಿರಂತ ಚುನಾವಣೆ ಮಾಡಿದ್ರೆ ನಾವು ಮುಂದೆ ಹೋಗ್ಲಕ್ ಸಾಧ್ಯತಿ ನೀರು ತಗೊಳಕ್ ಸಾಧ್ಯತಿ ಇಲ್ಲಾಂದ್ರೆ ಕಷ್ಟ ಆಗೈತಿ ಅಂದಾಗ ಹ್ಞೂ ಅಂತರು ಹೋಗಿಬಿಟ್ರು ಯಾರನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ ಹೀಗಾಗಿ ತಮ್ಮ ನ್ಯೂನತೆಗಳನ್ನ ಬೇರೆಯವರ ಹಣೆಗೆ ಕಟ್ಟೋದು ಅಷ್ಟೊಂದು ಸರಿ ಅನ್ನಿಸೋದಿಲ್ಲ ಅದಕ್ಕೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಅಭ್ಯರ್ಥಿ ಕೂಡ ಪಕ್ಷದ ಅಭ್ಯರ್ಥಿ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ಕಡಿಮೆ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಯಾಕಂದ್ರೆ ಕೆಲವೊಂದು ಕಡೆ ನಾವು ಪಕ್ಷದ ಅಭ್ಯರ್ಥಿನ ನೋಡಿಲ್ಲ ಅಂತ ಹೇಳಿ ಜನ ನಾವು ಹೆಂಗೆ ಮತ ಹಾಕಬಹುದು ನಮ್ಮನ್ನ ಪ್ರಶ್ನೆ ಮಾಡ್ಯಾರ ಪಕ್ಷದ ಅಭ್ಯರ್ಥಿನ ನಮ್ ಊರಿಗೆ ಬಂದಿಲ್ಲ ನಮ್ಮ ಅಲ್ಲಿ ಬಂದಿಲ್ಲ ಇಲ್ಲಿ ಬಂದಿಲ್ಲ ಅಂದಾಗ ನಾವು ಹಿಂಗಾದ್ರೆ ಹೇಗಿರದೆಲ್ಲ ಕನ್ವಿನ್ಸ್ ಮಾಡಿ ಸಾಕಷ್ಟು ಜನ ನಾವು ಪ್ರಯತ್ನ ಮಾಡಿದಾಗೂ ಕೂಡ ಇದು ದೇಶದ ಚುನಾವಣೆ ಇರೋದ್ರಿಂದ ದೇಶ ಇಲ್ಲಿ ಬಹಳಷ್ಟು ವಿಚಾರಗಳು ಭಿನ್ನವಾಗಿರ್ತಾವ ರಾಜ್ಯದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ ದೇಶದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ ಹಾಗಾದ್ರೆ ನೀವು ಹೇಳೋ ರೀತಿ ಆದ್ರ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಸೋತಿರ್ತಕ್ಕಂಥ ಕ್ಷೇತ್ರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಪ್ರತಿನಿಧಿಸತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಮೈನಸ್ ಆದಾಗ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ ತಮಗೆ ನಾನು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸಾಕಷ್ಟು ಜನ ಇಲ್ಲಿ ನಮ್ಮ ಶಿವಾನಂದ ಪಾಟೀಲ್ ಪ್ರತಿನಿಧಿಸತಕ್ಕಂಥ ಕ್ಷೇತ್ರ ಮೈನಸ್ ಆಗೈತಿ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ ಇವೆಲ್ಲಾ ವಿಷಯಗಳನ್ನ ತಾವು ಬಹಳ ದೊಡ್ಡ ರಾಜಕಾರಣಿಗಳಿದ್ರಿ ಬೆಳಗಾವಿ ಜಿಲ್ಲೆಯ ಅತ್ಯಂತ ಹಿರಿಯ ನಾಯಕರಿದ್ರಿ ಅದರ ಜೊತೆ ತಮಗೆ ಇನ್ನೊಂದು ಉಸ್ತುವಾರಿ ಉಸ್ತುವಾರಿ ಜಿಲ್ಲೆಯಲ್ಲಿ ಇನ್ನೊಂದು ಕ್ಯಾಂಡಿಡೇಟ್ ಹಿನಾಯವಾಗಿ ನಮ್ಮ ಬೆಳಗಾವಿ ಮಡಾಳ್ ಹೆಬ್ಬಾಳ್ಕರ್ ಸೋಲ್ತಾರ ಗೋಕಾಕ ಮತ್ತು ಅರಬಾವಿಯಲ್ಲಿ ತಮ್ಮ ಪ್ರಾಬಲ್ಯ ಏನೈತಿ ತಾವೆಷ್ಟು ಲೀಡ್ ಕೊಟ್ರಿ ಅದರ ಜೊತೆ ಬೆಳಗಾವಿ ಗ್ರಾಮೀಣದಲ್ಲಿ ಮೈನಸ್ ಆತು ಲಕ್ಷ್ಮಿ ಹೆಬ್ಬಾಳ್ಕರ್ ಬಿಜೆಪಿ ಮಾಡಿದ್ರ ಹಾಗಾದ್ರೆ ಯಾರ ಮೇಲೆ ಆದರೂ ಒಂದು ಆರೋಪ ಮಾಡಬೇಕಂದ್ರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು ಹಾಗೂ ಅಷ್ಟೇ ಅಥೆಂಟಿಕೇಟೆಡ್ ಆಗಿರಬಹುದು ಯಾರದಾರೇ ಹೋಗಿ ದಾರಿಗೆ ಹೋಗೋರ ಮಾತು ಕೇಳಿಕ್ರಿಂದ ಆರೋಪ ಮಾಡೋದ್ರಿಂದ ತಮ್ಮ ಘನತೆಗೆ ಧಕ್ಕೆ ಆಗ್ತದ ಅಂತ ಯಾವ್ದಾರೆ ಕಿವಿಯಲ್ಲಿ ಹೇಳೋರ ಮಾತು ಕೇಳಿಕೆಯಿಂದ ಹೇಳಿಕೆಗಳನ್ನ ಕೊಟ್ಟು ತಮ್ಮ ಗೌರವವನ್ನು ತಾವು ಕಳ್ಕೊಳ್ಳಕ್ ಹೋಗ್ಬೇಡ್ರಿ ಬಹಳಷ್ಟು ಹಿರಿಯರದ್ರಿ ತಮಗೆ ಈ ಜಿಲ್ಲೆಯಲ್ಲಿ ತಾವು ಮತ್ತು ಲಕ್ಷ್ಮಣ ಸೌದಿ ಅವರು ಕೂಡಿ ಕೆಲಸ ಮಾಡಿದಾಗ ಬಹಳಷ್ಟು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮತ್ತಷ್ಟು ಹುರುಪುಗೊಂಡ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡ್ತಾ ಆ ಚುನಾವಣೆಯ ಒಗ್ಗಟ್ಟನ್ನು ಅಥವಾ ಕಾರ್ಯಕರ್ತರ ಒಗ್ಗಟ್ಟನ್ನು ಹೊಡಿಯುವಕ್ಕಂಥ ಕೆಲಸ ಮಾಡತಕ್ಕಂತ ಹೇಳಿಕೆಗಳನ್ನು ತಾವು ಯಾರು ಕೂಡ ಹೋಗಬೇಡ್ರಿ ತಮ್ಮ ಮೇಲೆ ನಮಗೆ ಅಪಾರವಾದ ಗೌರವ